ನಮಸ್ಕಾರ ಎಲ್ಲರಿಗೂ, ನಾನು ಹಳ್ಳಿ ರೈತ ಅಂಬರೀಷ್ ಮಾತಾಡ್ತಾ ಇದ್ದೀನಿ. ಇವತ್ತು ನೋಡ್ಬೋದು ನಮ್ಮ ತೋಟದಲ್ಲಿ ಟೊಮೊಟೊವನ್ನು ಬಂದಿದೆ. ಇವತ್ತು ಕೀಳ್ತಾ ಇದ್ದೀವಿ ಮಾರ್ಕೆಟ್ಗೆ ಹಾಕೊಂಡು ಹೋಗೋಕ್ಕೆ 3 ಗಂಟೆಗೆ. ನಾನು ಯಾವುದೋ ಒಂದು ಮಾಧ್ಯಮದಲ್ಲಿ ನೋಡಿದೆ, ಅದ್ಯಾವುದೋ ಟೊಮೊಟೊ ತಿಂದರೆ ಏನೋ ಆಗುತ್ತೆ ಅಂತೇಳಿ ಏನೋ ಮಾತಾಡಿದ್ದಾರೆ. ನೋಡ್ತೀನಿ ಅದು ಯಾವ ಮಾಧ್ಯಮದಲ್ಲಿ ಅಂತ. ನನಗೆ ತುಂಬ ಬೇಜಾರಾಗುತ್ತೆ, ಯಾಕಂದರೆ 4-5 ತಿಂಗಳು ಕಷ್ಟಪಟ್ಟಿರ್ತೀವಿ. ಏನೋ ಒಂದು ಒಳ್ಳೆ ಬೆಲೆ ಸಿಗಬೇಕಾದ್ರೆ ಒಳ್ಳೆ ಟೈಮಲ್ಲಿ ಏನೋ ಒಂದು ಪೋಸ್ಟ್ ಹಾಕ್ಬಿಡ್ತಾರೆ. ಸೊ ಆ ಪೋಸ್ಟಿಂದ ನಮಗೆ ಎಷ್ಟು ಸಮಸ್ಯೆ ಆಗುತ್ತೆ ಅಂದರೆ, ದೀನ ಟೊಮೊಟೊ ತಿಂದರೆ ಕಿಡ್ನಿಯಲ್ಲಿ ಸ್ಟೋನ್ ಆಗುತ್ತಾ ಅಂತ ಯಾವುದೋ ಒಂದು ಮಾಧ್ಯಮದಲ್ಲಿ ಪೋಸ್ಟ್ ಹಾಕವ್ರೆ. ಅದು ಹೆಸರಾದಂಥ ಮಾಧ್ಯಮ ಇಡೀ ಕರ್ನಾಟಕದಲ್ಲಿ. ನಾನು ಹೇಳ್ತೀನಿ ಆ ಮಾಧ್ಯಮದವ್ರಿಗೆ, ದಯವಿಟ್ಟು ಇಲ್ಲಿ ಬಂದು ನೀವು ಕಷ್ಟಪಡ್ರಿ ತೋಟದಲ್ಲಿ, ನಿಮ್ಗೆ ಗೊತ್ತಾಗುತ್ತೆ ಏನು ಕಷ್ಟ ಆಗುತ್ತೆ ಅಂತೇಳಿ. ನೀವೇನೋ ಮಾಧ್ಯಮದಲ್ಲಿ ಹಾಕ್ಬಿಡ್ತೀರಾ ಪೋಸ್ಟ್ರು, ನಾವೊಂದು ಉತ್ತಮವಾದ ಬೆಲೆ ಇದೆ ಈಗ, ನೀವು ಹಂಗೆ ಹಾಕ್ಬಿಟ್ರೆ ನಾವೆಲ್ಲೋಗೋದು ಸ್ವಾಮಿ? ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಂಡು, ಯಾಕಂದರೆ ಈಗ ಒಳ್ಳೆ ಬೆಲೆ ಇದೆ ನಮಗೆ ಟೊಮೊಟೊಗೆ. ಸೊ ಆ ದೃಷ್ಟಿಯಿಂದ ಮನವಿ ಮಾಡ್ಕೊತಾ ಇದ್ದೀನಿ, ಇಂಥ ಪೋಸ್ಟ್ಗಳನ್ನೆಲ್ಲ ಹಾಕಿ ರೈತರನ್ನ ಲಾಸ್ ಮಾಡೋ ಅಂಥ ಕೆಲಸ ತಾವು ಮಾಡಬಾರ್ದು ಅಂತೇಳಿ ತಮಗೆ ಮನವಿ ಮಾಡ್ಕೊತಾ ಇದ್ದೀನಿ.